ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು 77ನೇ ಕ್ವಶನ್ನ ನೋಡೋಣ. With reference to perfluoroalkyl and perfluoroalkyl substance that are used in making many consumer products, consider the following statements ಅಂತ ಹೇಳಿ ಕೇಳಿದ್ದಾರೆ. ಇದರಲ್ಲಿ ಮೂರು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. Perfluoroalkyl substance are found to be widespread in drinking water, food and food packaging materials. ಎರಡನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು perfluoroalkyl substance are not easily degraded in the environment. ಮೂರನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು persistent exposure to perfluoroalkyl substance can lead to bioaccumulation in animal bodies. Which of the statement given above is are correct ಅಂತ ಹೇಳಿ ಕೇಳಿದ್ದಾರೆ. ಸೊ ಇದು ಬಂದ್ಬಿಟ್ಟು ಒಂದು ಎನ್ವೈರ್ಮೆಂಟ್ ಆ್ಯಂಡ್ ಎಕಾಲಜಿ ಕ್ವಶನ್ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ಇದನ್ನ ತಿಳ್ಕೊಳ್ಳೋದ್ರ ಸಲುವಾಗಿ ನಾವೊಂದು ಆರ್ಟಿಕಲ್ಲಿಗೆ ಹೋಗೋಣ. ಇದು National Institute of Environmental Health Science ಇವರ ಆರ್ಟಿಕಲ್, ಯುನೈಟೆಡ್ ಸ್ಟೇಟ್ಸ್ ಅವ್ರದ್ದು. ಸೊ ಇದರಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, perfluoroalkyl substance are large complex group of synthetic chemicals that are been used in consumer products. So ಇದನ್ನ ಎಲ್ಲಿ ಯೂಸ್ ಮಾಡ್ತಾರೆ ಅಂತ ಹೇಳಿದ್ರೆ, packaging, cooking, making clothes, carpet resistant to stains and creating fire fighting foams that can be more effective. So ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಪರ್ಫ್ಲೋರೋ ಆಲ್ಕಲೈಲ್ ಸಬ್ಸ್ಟೆನ್ಸ್ ಅಲ್ಲಿ molecules have a chain linked with carbon fluorine bond ಇರುತ್ತೆ. ಸೊ ಇದು ಬಹಳ ಸ್ಟ್ರಾಂಗ್ ಬಾಂಡ್ ಅಂತ ಹೇಳಿ ಕನ್ಸಿಡರ್ ಮಾಡ್ತಾರೆ. ಸೊ ಅದನ್ನ ಎನ್ವೈರ್ಮೆಂಟಲ್ ಈಸಿಲಿ ಡಿಗ್ರೇಡ್ ಆಗಲ್ಲ. ಸೊ ಒಂದ್ಸಲ ಅದು ಎನ್ವೈರ್ಮೆಂಟಲ್ ಈಸಿಲಿ ಡಿಗ್ರೇಡ್ ಆಗಲಿಲ್ಲ ಅಂತ ಹೇಳಿದ್ರೆ, ಫುಡ್ ಚೈನ್ ಮುಖಾಂತರ ಅದು ಎಲ್ಲ ಅನಿಮಲ್ಸ್ ಮತ್ತು ಹ್ಯೂಮನ್ ಬಾಡಿ ಒಳಗೆ ಸೇರ್ಕೊಳ್ಳುತ್ತೆ. ಸೊ ಅದು ಹಾಗೇ ಉಳ್ಕೊಳ್ಳುತ್ತೆ. ಸೊ ಅದರಿಂದ ಮೂರು ಸ್ಟೇಟ್ಮೆಂಟ್ಗಳು ಕರೆಕ್ಟ್ ಆಗ್ತವೆ. ಆನ್ಸರ್ ಬಂದ್ಬಿಟ್ಟು ಡಿ ಆಗುತ್ತೆ. ಸರಿ, ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.